ಹೋಗ್ತೀನಿ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮೊದಲ ಸಾರಿ ಅಲ್ಲ, ಎರಡನೇ ಸಾರಿ ಸರ್ ಬರ್ತಾ ಇರೋದು. ಸುಮಾರು 3 ವರ್ಷದಿಂದನೇ ಅಂಬೇಗೌಡನಹಳ್ಳಿ, ಮಾಲೂರು, ಮುತ್ತೂರು, ಮೇಲೂರು ಆ ಸೈಡ್ ಎಲ್ಲ ವರ್ಕ್ ಮಾಡಿದ್ವಿ. ಅದಾದ ನಂತರ 8 ತಿಂಗಳ ಹಿಂದೆ ಮುನಗನಹಳ್ಳಿ ಚಿಂತಾಮಣಿ ಹತ್ರ ಅಲ್ಲಿನೂ ಕೂಡ ಕೆಲಸ ಮಾಡಿದ್ವಿ. ಇವಾಗ ನಿಮ್ಮ ಶಿಡ್ಲಘಟ್ಟದ ಬಚ್ಚನಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ, ದಿಬ್ಬೂರಹಳ್ಳಿ ಹತ್ರ. ನಾನು ಅನ್ಕೊಂಡಿದ್ದಿಲ್ಲ ಇಷ್ಟು ಜನಗಳಿಗೆ ನಾನು ಗೊತ್ತು ಅಂತ. ಯಾಕಂದ್ರೆ ಮೂಲತಃ ನಾನು uttarakarnataka ದ ಈ ಕಲ್ಯಾಣ karnataka ಇದೆಯಲ್ಲ, ಹೈದರಾಬಾದ್ karnataka, ಆ ಭಾಗದ ಒಂದು ಹೆಣ್ಮಗಳು. ಅಂದ್ರೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಚಿಕ್ಕಬೇರ್ಗಿ ಅನ್ನುವ ಒಂದು ಕುಗ್ರಾಮದ ಯುವತಿಯನ್ನ ಇಷ್ಟು ದೂರ ಕರ್ಕೊಂಡ್ಬಂದು ಇಷ್ಟು ದೊಡ್ಡ ಪಟ್ಟಣದಲ್ಲಿ ನಮ್ಗೆ ಇಷ್ಟೆಲ್ಲ ನೀವು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀರಾ, ನನ್ಗೆ ತುಂಬಾ ಖುಷಿಯ ವಿಚಾರ. ಯಾಕಂದ್ರೆ ನಾನು ಈ ಒಂದು ಪ್ರಮುಖ ಘಟ್ಟಕ್ಕೆ ಬರೋಕ್ ಕಾರಣ ನಮ್ಗೆ ನಮ್ಮ ತಂಡ ಅಂತ ಹೇಳ್ಬೋದು. ಯಾಕಂದ್ರೆ ವಿಶೇಷವಾಗಿ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ವ್ಯಕ್ತಪಡಿಸ್ತೀನಿ. ನಾನು ಈವರೆಗೆ ಸುಮಾರು 141 ಶಾಲೆಗಳಿಗೆ ಭೇಟಿ ಮಾಡಿದ್ದೇನೆ. ಅಂದ್ರೆ ರಾಜ್ಯದ 25 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಸುಣ್ಣ ಬಣ್ಣ ಆಗಿರ್ಬೋದು, ಶಾಲಾ ಸ್ವಚ್ಛತೆ ಆಗಿರ್ಬೋದು, ಶಾಲಾ ಮಕ್ಕಳಿಗೆ ಬೇಕಾಗಿರುವಂತಹ ಆಟೋಪಕರಣ, ಪೀಠೋಪಕರಣ ಆಗಿರ್ಬೋದು, ಮತ್ತೆ ಗೋಶಾಲೆಗಳಿಗೆ ಭೇಟಿ ನೀಡೋದಾಗಿರ್ಬೋದು, ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಶುಚಿತ್ವದ ಬಗ್ಗೆ ಆಗಿರ್ಬೋದು, ಮತ್ತೆ ಗ್ರಾಮ ಸ್ವಚ್ಛತೆ ಆಗಿರ್ಬೋದು, ಈ ತರ ಸುಮಾರು ಅಭಿಯಾನಗಳನ್ನ ಮಾಡ್ತಾ ಧೂಳು ಮುಕ್ತ karnataka, ಪ್ಲಾಸ್ಟಿಕ್ ಮುಕ್ತ karnataka, ಸುಮಾರು ಅಭಿಯಾನಗಳನ್ನ ಮಾಡ್ತೀವಿ. ಜೊತೆ ಜೊತೆಯಲ್ಲಿ ಕಾಡು ಬೆಳೆಸಿ ನಾಡು ಉಳಿಸಿ. ಮತ್ತೆ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳು ಯಾವ ತರ ಪ್ರಿಪೇರ್ ಆಗ್ಬೇಕು ಕಾಂಪಿಟೇಟಿವ್ ಫೀಲ್ಡ್ಗೆ ಹೋಗೋಕೆ ಅಂತ ಅದನ್ನೇ ಅಡ್ವಾನ್ಸ್ ಆಗಿನೇ ಮಕ್ಕಳಲ್ಲಿ ಒಂದು ಪರಿಕಲ್ಪನೆಯನ್ನ ಮೂಡಿಸ್ತಾ ಇದ್ದೀನಿ. ಯಾಕಂದ್ರೆ ಕಂಪ್ಯೂಟರ್ ಯುಗದಲ್ಲಿ kannada ಮೀಡಿಯಂ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತಿದೆ ಓದ್ಲು. ಆದ್ರಿಂದ ಎಲ್ಲರೂ ನಿರುದ್ಯೋಗದಿಂದ ವಂಚಿತರಾಗ್ಬೇಕು, ಉದ್ಯೋಗಕ್ಕೆ ಬರ್ಬೇಕನ್ನೋದು ನನ್ನ ಮುಖ್ಯ ಉದ್ದೇಶ. ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹಕ್ಕೆ ಆಗಿರ್ಬೋದು, ದುಶ್ಚಟಗಳಿಗೆ ಆಗಿರ್ಬೋದು, ಪೋಲಿತನ, ಮೋಜು ಮಸ್ತಿ, ಕೆಲವು ಜನ ಬೇರೆ ಬೇರೆ ಇದರಲ್ಲಿ ತೊಡಗ್ತಾ ಇದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಏನಂದ್ರೆ ಶಿಕ್ಷಣದಿಂದ ವಂಚಿತರಾದಂತ ಜನಗಳು ಈ ತರ ಆಗ್ತಿರೋದ್ರಿಂದ kannada ಶಾಲೆಗಳು ಉಳಿಬೇಕು, kannada ಶಾಲೆಗಳು ಬೆಳಿಬೇಕಂತ ಈ ತರ ಕೆಲಸ ಮಾಡ್ತಾ ಇದೀವಿ. ಪ್ರಮುಖವಾಗಿ ನಾನು ಇದೇ ಕಾರ್ಯಗಳಿಗೆ ಯಾಕೆ ಬಂದೆ ಅಂತಂದ್ರೆ, ನಾನಿರುವಂತ ವಾತಾವರಣದಲ್ಲಿ ತುಂಬಾ ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದ್ವು, ನಿರುದ್ಯೋಗ, ಬಡತನ, ಅನಕ್ಷರತೆ ಇದನ್ನೆಲ್ಲ ಕಂಡ ನಾನು ಮೊದ್ಲು ಇದೆಲ್ಲ ಜನಗಳು ಅಭಿವೃದ್ಧಿ ಹೊಂದ್ಬೇಕಂದ್ರೆ ಶಿಕ್ಷಣ ಅಭಿವೃದ್ಧಿ ಆಗ್ಬೇಕು. ಶಿಕ್ಷಣ ಅಭಿವೃದ್ಧಿ ಆಗ್ಬೇಕಂದ್ರೆ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುವು ಮಾಡಿಕೊಡುವಂತ ಒಂದೇ ಒಂದು ಶಾಲೆ ಅಂದ್ರೆ ಅದು ಸರ್ಕಾರಿ kannada ಶಾಲೆ. ಆ ಶಾಲೆಗಳು ಅಳಿವಿನಂಚಿನಲ್ಲಿದ್ವು, ಅಂದ್ರೆ ತುಂಬಾ kannada ಶಾಲೆಗಳು ಮುಚ್ಚೋಗ್ತಾ ಇದ್ವು. ಆ ಮೂಮೆಂಟ್ ಅಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ, kannada ಶಾಲೆಗಳು ಯಾಕೆ ಮುಚ್ತಾ ಇದೀವಿ ಅಂತ ನಾವು ಪರಿಗಣಿಸಿದಾಗ ಶಾಲಾ ಶಿಕ್ಷಕರನ್ನ ಹೋಗ್ಬಿಟ್ಟು ಕೇಳಿದ್ವಿ, ಯಾಕೆ kannada ಶಾಲೆಗಳು ಮುಚ್ತಾ ಇದ್ದಾವೆ, ಯಾಕೆ kannada ಶಾಲೆಗಳಿಗೆ ಮಕ್ಕಳು ಬರ್ತಿಲ್ಲ ಅಂದಾಗ ನಮ್ಗೆ ಶಿಕ್ಷಕರು ಹೇಳಿದ್ರು, kannada ಶಾಲೆಗಳ ಮೇಲೆ ಪೋಷಕರ ಒಂದು ಅಭಿರುಚಿ ಕಡಿಮೆ ಆಗ್ಬಿಟ್ಟಿದೆ ಅಮ್ಮ, ಅವರೆಲ್ಲ ಖಾಸಗೀಕರಣಕ್ಕೆ ಮಾರು ಹೋಗಿ ಖಾಸಗಿ ಶಾಲೆಗಳಿಗೆಲ್ಲ ಕಳಿಸ್ತಾ ಇದ್ದಾರೆ, ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತಂದೆಲ್ಲ ಕೇಳಿದಾಗ ನಾನು ಇವರು ಈ ಒಂದು ಉತ್ತರವನ್ನ ನಾನು ಶಿಕ್ಷಕರಿಂದ ನಾನು ಕಂಡುಕೊಂಡೆ. ತದಾದ ನಂತರ ನಾನು ಪೋಷಕರ ಹತ್ರನೂ ಹೋದೆ. ಪೋಷಕರು ಹೇಳಿದ್ರು, ಯಾಕೆ ನೀವು kannada ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾ ಇಲ್ಲ, kannada ಶಾಲೆಯಲ್ಲಿ ಎಷ್ಟೊಂದು ಸರ್ಕಾರದಿಂದ ಬರುವಂತ ಉಪಯೋಗಗಳಿದ್ರು ಕೂಡ ಯಾಕೆ ಸದುಪಯೋಗ ಮಾಡ್ಕೋತಾ ಇಲ್ಲ, ದುಡ್ಡು ಕೊಟ್ಬಿಟ್ಟೆ ಖಾಸಗಿ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇದ್ರ ಅಂದಾಗ ನನ್ಗೆ ಅವಾಗ ವಿಚಾರ ಗೊತ್ತಾಗಿದ್ದು, kannada ಶಾಲೆಗಳಲ್ಲಿ ಸುಣ್ಣ ಬಣ್ಣ ಇಲ್ಲ, kannada ಶಾಲೆಗಳಲ್ಲಿ ಆಟೋಪಕರಣ, ಪೀಠೋಪಕರಣ, ಸ್ವಚ್ಛತಾ ವಾತಾವರಣ ಇಲ್ಲ, ಮತ್ತೆ ಪೌಷ್ಟಿಕ ಆಹಾರ ಇಲ್ಲ, ಎಷ್ಟೋ kannada ಶಾಲೆಯಲ್ಲಿ ಶಿಕ್ಷಕರು ಕೂಡ ಇಲ್ಲ. ಆದ್ರಿಂದ ನನ್ ಮಕ್ಳು ಏನ್ ಕಲಿಯೋದು, ನಾವಂತೂ ಕಲೀಲಿಲ್ಲ ಶಿಕ್ಷಣ, ನನ್ ಮಕ್ಕಳಾದ್ರೂ ಕಲೀಲಿ ಅಂದ್ಬಿಟ್ಟು ನಾವು ಸಾಲ ಸೂಲನೋ ಮಾಡಿ ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ತುಂಬಾ ಸುಸಜ್ಜಿತವಾದಂತ ಖಾಸಗಿ ಶಾಲೆಗಳಿಗೆ ಕಳಿಸ್ತಾ ಇದೀವಂತ ಪೇರೆಂಟ್ಸ್ ಇಂದ ಈ ತರ ಒಂದು ಉತ್ತರ ಬಂದ ನಂತರ ನಾನ್ ಏನ್ ಮಾಡ್ಬೋದು, ನನ್ನ ಹತ್ರ ಯಾವುದೇ ಅಧಿಕಾರ ಇಲ್ಲ, ಯಾವುದೇ ಬಲವಾದಂತ ರಾಜಕೀಯ ಪಕ್ಷನೂ ಇಲ್ಲ, ಅಥವಾ ಯಾವುದೇ ಅಧಿಕಾರಿಯ ಮಗಳಲ್ಲ ನಾನು, ಅಥವಾ ಯಾವುದೇ ಶ್ರೀಮಂತನ ಮಗಳಲ್ಲ, ಬಡವನ ಬೆನ್ನೇರಿದ ಒಂದು ಯುವತಿ ನಾನು. ಆದ್ರಿಂದ ಏನ್ ಮಾಡ್ಬೋದಂತ ನಾನು ನೋಡಿದಾಗ ನಾನು ಶ್ರಮ ಪಡ್ಬೋದಲ್ಲ ಅನ್ಕೊಂಡು ಸ್ವಲ್ಪ ವರ್ಷಗಳ ಹಿಂದೆ ನಾನು ಒಂದಿಷ್ಟು ಸಾಲವನ್ನ ಪಡೆದುಕೊಂಡು ಸರ್ಕಾರಿ kannada ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚಲು ಆರಂಭ ಮಾಡಿದೆ. ಅಂದ್ರೆ ಇವಾಗ ಈ ಒಂದು ಶಾಲೆಗೆ ಬಂದಾಗ ನಮ್ಗೆ ನಿಮ್ ಊರಿನ ಶಾಸಕರು, ಶಿಡ್ಲಘಟ್ಟ ಕ್ಷೇತ್ರ ಶಾಸಕರು ರವಿಕುಮಾರ್ ಸರ್ ಅವರು ಈ ಶಾಲೆಗೆ ಬೇಕಾಗಿರುವಂತ ಆಟೋಪಕರಣ, ಪೀಠೋಪಕರಣ, ಮತ್ತೆ ಆ ಶಾಲೆಗೆ ಬೇಕಾಗಿರುವಂತ ಸುಣ್ಣ ಬಣ್ಣದ ವ್ಯವಸ್ಥೆಯಿಂದ ಹಿಡಿದು ಶಾಲಾ ಮೈದಾನಕ್ಕೆ ಬೇಕಾಗಿರುವಂತ ಎಲ್ಲಾ ವ್ಯವಸ್ಥೆಗಳನ್ನ ಅವ್ರು ಮಾಡ್ಕೊಟ್ರು. ಈಗ ನಾವು ಸುಮಾರು ಜನಗಳಿಗೆ ನಾವು ಗೊತ್ತು ಅಂತ, ಆಗ ನಾವ್ ಯಾರು ಜನಗಳಿಗೆ ಗೊತ್ತಿದ್ದಿಲ್ಲ. ಬಂದ್ಬಿಟ್ಟು ಯಾರ ಹತ್ರ ಆದ್ರೂ ಏನಾದ್ರೂ ಕೇಳ್ತೀವಿ ಅಂದ್ರೆ ಜನಗಳಿಗೆ ಒಂದು ಸಂಶಯ ಇದ್ದೇ ಇರುತ್ತೆ, ಅನುಮಾನ ಇದ್ದೇ ಇರುತ್ತೆ, ಯಾಕೆ ಈ ಹುಡುಗಿಗೆ ನಾವು ದುಡ್ಡನ್ನ ಕೊಡ್ಬೇಕು, ಬಣ್ಣವನ್ನ ಕೊಡಿಸ್ಬೇಕು ಅಂತ. ಆದ್ರಿಂದ ಯಾಕಂದ್ರೆ ಸಮಾಜ ಸೇವೆ ಅನ್ನೋದು ನಮ್ಮಿಂದ ಯೋಗ್ಯತೆ ಮತ್ತು ಯೋಗ ಇದ್ರೆ ಮಾತ್ರ ಮಾಡ್ಬೇಕು ಅಂತ ಕೆಲವು ಜನಗಳು ಮಾತಾಡ್ತಾರೆ. ಆದ್ರಿಂದ ನಾವೇನ್ ಮಾಡಿದ್ವಿ ಅಂದ್ರೆ, ನಾನೇ ಸ್ವಂತ ಒಂದಿಷ್ಟು ಸಾಲವನ್ನ ಪಡೆದುಕೊಂಡು ಒಂದಿಷ್ಟು ತಂಡವನ್ನ ಕಟ್ಕೊಂಡು ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯಲು ಆರಂಭ ಮಾಡಿದೆ. ಈ ಒಂದು ಸಾಮಾಜಿಕ ಜಾಲತಾಣ ಏನಿದೆ ಇವಾಗ, ನನಗಿಂತ ತುಂಬಾನೇ ಕೆಲಸ ಮಾಡಿರೋಂಥವ್ರು, ಮಾಡ್ತಕ್ಕಂಥವ್ರು ಎಷ್ಟೋ ಜನ ಪ್ರಚಾರ ರಹಿತ ಕೆಲಸವನ್ನ ಮಾಡ್ತಾರೆ, ತುಂಬಾ ಜನ ಇದ್ದಾರೆ. ಆದ್ರೆ ನಮ್ಗೆ ಇದು ಪ್ರಚಾರ ಬೇಕೇ ಬೇಕು. ಯಾಕೆ ಹೇಳಿ, ನಾವು ವಿದ್ಯಾರ್ಥಿಗಳು, ಇನ್ನೊಂದು ನಮ್ಮ ಹತ್ರ ಯಾವುದೇ ಬಲವಾದ ಒಂದು ಅಧಿಕಾರ, ಹಣ ಹಾಗೂ ನಮ್ಮ ಹತ್ರ ಏನಿಲ್ಲ. ಆದ್ರಿಂದ ಈ ಒಂದು ಸಾಮಾಜಿಕ ಜಾಲತಾಣವನ್ನ ಬಳಸ್ಕೊಂಡು ನಾವು ಮಾಡುವಂತ ಕೆಲಸಗಳನ್ನ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ವಿ. ಸುಮಾರು ಜನಗಳಿಗೆ ಇದು ಮುಟ್ಟುತ್ತಾ ಹೋಯ್ತು. ಹಿಂಗೆ ಈ ತರ ಸ್ಕೂಲ್ ಪೇಂಟ್ ಮಾಡ್ತಾರಂತೆ ಇವ್ರು, ಹಾಗೆ ಹೀಗೆ ಅಂತಂದೆಲ್ಲ ಸುಮಾರು ಜನ ನಮ್ಗೆ ಕಮೆಂಟ್ ಆಗ್ತಾ, ಸುಮಾರು ಜನ ನಮ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅಕ್ಕ, ನಮ್ಮೂರಿನ ಶಾಲೆಗಳು ಇಷ್ಟೊಂದು ಅವ್ಯವಸ್ಥೆ ಆಗಿದೆ, ಇದನ್ನ ನೀವು ಸರಿಪಡಿಸ್ಕೊಡ್ಬೋದಾ ಅಂತ. ಒಂದ್ ಶಾಲೆ, ಎರಡ್ ಶಾಲೆ ಅಂದ್ಬಿಟ್ಟು ಒಂದು 10 ಶಾಲೆಗಳನ್ನ ನಾನ್ ಮಾಡ್ತಾ ಇರುವಾಗ ಇವನ್ ನನ್ನ ತಂಡ ಇದೆಯಲ್ಲ, ಇವ್ರು ಒಬ್ಬೊಬ್ರು ನನ್ ಜೊತೆ ಸೇರ್ಕೊಂಡ್ರು. ಅವ್ರು ನಿಜ ಹೇಳ್ಬೇಕಂದ್ರೆ ಈ ಸಂದರ್ಭದಲ್ಲಿ ಅವರನ್ನ ನೆನೆತೀನಿ. ಈಗ ನೀವು ಇಷ್ಟೆಲ್ಲ ನನ್ಗೆ ಗೌರವ ಕೊಡ್ತೀರಾ, ಆರು ಶಾಲಾ ಪೇಟೆ ಎಲ್ಲ ಹಾಕ್ಬಿಟ್ಟು ಗೌರವದಿಂದ ಕಾಣ್ತೀರಾ ಅಂತಂದ್ರೆ ಅದಕ್ಕೆಲ್ಲ ಪ್ರಮುಖ ಕಾರಣ ನನ್ನ ತಂಡದವರು. ಈಗ ನಾನೊಂದು ಹೆಣ್ಮಗಳು, ನಡೆದ್ಬಿಡುತ್ತೆ ಹೆಂಗೋ ಮುಂದಿನ ದಿನಮಾನಗಳಲ್ಲಿ. ಪಾಪ ಆ ತಂದೆ ತಾಯಿಗಳು ಅಷ್ಟು ಜನ ಗಂಡ್ಮಕ್ಳನ್ನ ನಮ್ ಹಿಂದೆ ನಂಬಿಟ್ಟು ಬಿಟ್ಟಿದ್ದಾರೆ. ಆರಾಮಾಗಿ ಕೇಳಿಸ್ಕೊಳ್ಳಿ.
ಹೌದಾ? ತಂಡವನ್ನ ಕಟ್ಕೊಂಡ್ಬಿಟ್ಟು ನಾವು ರಾಜ್ಯಾದ್ಯಂತ ಕೆಲಸ ಕಾರ್ಯಗಳಿಗೆ ನಿಂತೆ. ಈಗ ಸುಮಾರು 141 ಶಾಲೆಗಳು ಮುಗ್ದಿದ್ದಾವೆ. ಆಗ ನಾನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕೆಲಸ ಮಾಡುವಾಗ ಸುಬ್ರಹ್ಮಣ್ಯ ಅಣ್ಣ ಅವರೆಲ್ಲ ಬಂದ್ಬಿಟ್ಟು ನಿಮ್ಮ ಶಿಡ್ಲಘಟ್ಟದ ಬಣ್ಣ ಮತ್ತು ಗಾರೆ ಕಾರ್ಮಿಕ ಸಂಘದ ಏನಿದ್ದೀರಾ, ನನ್ಗೆ ತುಂಬಾನೇ ಸಹಕಾರ ಮಾಡಿದ್ದೀರಾ ಅಪ್ಪಾಜಿ, ಯಾವಾಗ್ಲೂ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ಇಂಥ ಕಾರ್ಯಗಳಿಗೆ ತುಂಬಾನೇ ಕಡಿಮೆ ಈ ಒಂದು ಪ್ರಶಂಸೆ ಎಲ್ಲ ಸಿಗೋದು. ಪಾಪ ನೀವ್ ಇಷ್ಟೆಲ್ಲ ಬಂದಿದ್ರಂದ್ರೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು.
ಎಲ್ಲರೂ ಕೂಡ
ಜಿಲ್ಲೆಯ ಶಿಡ್ಲಘಟ್ಟ ನಗರದ ಈ ಭಾಗಕ್ಕೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತೇನು ಶಿಡ್ಲಘಟ್ಟ ತಾಲೂಕು ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ವತಿಯಿಂದ ಮತ್ತಷ್ಟು ಮಗದಷ್ಟು ಇಂಥ ಸೇವೆಯನ್ನು ಮಾಡುವಂತ ಶಕ್ತಿ ಭಗವಂತ ಅವರಿಗೆ ಕರುಣಿಸಿಕೊಳ್ಳಿ. ಸದಾ ನಿಮ್ಮೊಂದಿಗೆ.